ಬಿಗ್ ಬಾಸ್ ಮನೆ ಒಳಗೆ ಒಂದು ದೊಡ್ಡ ಸ್ಕ್ಯಾಮ್ ನಡೀತಾ ಇದೆ ಗುರು. ನನ್ನ ಪ್ರಕಾರ ಬಿಗ್ ಬಾಸ್ ಮನೆ ಒಳಗೆ ಹಂಡ್ರೆಡ್ ಪರ್ಸೆಂಟ್ ಒಂದು ದೊಡ್ಡ ಸ್ಕ್ಯಾಮ್ ನಡೀತಾ ಇದೆ. ಹಾಯ್ ಹಲೋ ನಮಸ್ಕಾರ ಕರ್ನಾಟಕ, ನಾನು ನಿಮ್ಮ ಪ್ರಮೋಟರ್ ಕಾರ್ತಿಕ್ ಮಾತಾಡ್ತಾ ಇದ್ದೀನಿ. ಬಿಗ್ ಬಾಸ್ ಮನೆ ಒಳಗೆ ಒಂದು ದೊಡ್ಡ ಸ್ಕ್ಯಾಮ್ ನಡೀತಾ ಇದೆ ಗುರು. ನನ್ನ ಪ್ರಕಾರ ಬಿಗ್ ಬಾಸ್ ಮನೆ ಒಳಗೆ ಹಂಡ್ರೆಡ್ ಪರ್ಸೆಂಟ್ ಒಂದು ದೊಡ್ಡ ಸ್ಕ್ಯಾಮ್ ನಡೀತಾ ಇದೆ. ಯಾವ ಥರ ಸ್ಕ್ಯಾಮು? ವೋಟಿಂಗ್ ಸ್ಕ್ಯಾಮ, ಇಲ್ಲ ಅಂತಂದರೆ ಗಿಮಿಕ್ ಸ್ಕ್ಯಾಮ, ಜನಗಳ ಗಿಮಿಕ್ ಸ್ಕ್ಯಾಮ? ಇದ್ರ ಬಗ್ಗೆ ಮಾಹಿತಿ ಕೊಡ್ತೀನಿ. ದಯವಿಟ್ಟು ಯಾರ್ಯಾರು ಈ ವಿಡಿಯೋ ನೋಡ್ತಿದ್ರೆ, ಮೊದಲ ಟೈಮ್ ವಿಡಿಯೋ ಈ ವಿಡಿಯೋ ನೋಡ್ತಾರೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಎಷ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ತೀರಾ, ನಾನು ಅದ್ರ ಬಗ್ಗೆ ಕಂಟೆಂಟ್ ಬಗ್ಗೆ ವಿಡಿಯೋ ಮಾಡೋದಕ್ಕೆ ನನಗೆ ಇನ್ನೂ ಪ್ರೋತ್ಸಾಹ ಸಿಗುತ್ತೆ. ಏನಕ್ಕೆ ಅಂತಂದರೆ ನಾನು ಬಿಗ್ ಬಾಸ್ ಬಗ್ಗೆ ವೀಡಿಯೋನೇ ಮಾಡಿಲ್ಲ, ನೀವು ನೋಡ್ಬೋದು. ಈ ಒಂದು ಎಂಟು ದಿನದಿಂದ ವೀಡಿಯೋ ಮಾಡ್ತಾ ಇದ್ದೀನಿ. ಯಾಕೆಂತಂದರೆ ಇದರಲ್ಲಿ ಬಿಗ್ ಬಾಸ್ನ ವಾ ನೋಡಬೇಕಾದ್ರೆ ನಮಗೆ ಅನಿಸೋದು ಅನಿಸಿಕೆಗಳನ್ನ ನಾವು ಜನಗಳ ಮುಂದೆ ಶೇರ್ ಮಾಡ್ಕೊಂಡಾಗ ಅಟ್ಲೀಸ್ಟ್ ಇರೋದ್ರಲ್ಲಿ ಒಳಗಡೆ ಯಾರಿಗಾದ್ರೂ ಒಬ್ಬರಿಗೆ ನ್ಯಾಯ ಸಿಕ್ಕಿ ಅವ್ರಿಗೆ ಗೆಲುವು ಸಿಗ್ಬೋದು ಅಂತ ಅಷ್ಟೇ. ಎಂಟು ದಿನದಿಂದ ವೀಡಿಯೋ ಮಾಡ್ತಾ ಇದ್ದೀನಿ ಬಿಗ್ ಬಾಸ್ ಬಗ್ಗೆ, ನೀವು ಬೇಕಾದ್ರೆ ಹೋಗಿ ನೋಡ್ಬೋದು. ಇಲ್ಲಿ ತುಂಬ ಸ್ಕ್ಯಾಮ್ ನಡೀತದೆ ಬಿಗ್ ಬಾಸ್ ಒಳಗಡೆ, ಅದಕ್ಕೋಸ್ಕರ ಅದನ್ನು ಎಕ್ಸ್ಪೋಸ್ ಮಾಡೋದಕ್ಕೋಸ್ಕರ ನಾನು ವೀಡಿಯೋ ಮಾಡ್ತಾ ಇರೋದು ಅಷ್ಟೇ. ದಯವಿಟ್ಟು ಈ ವಿಡಿಯೋ ಇಷ್ಟ ಆದರೆ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವು ಎಷ್ಟು ಸಬ್ಸ್ಕ್ರೈಬ್ ಮಾಡ್ತೀರಾ, ಎಷ್ಟು ಸಪೋರ್ಟ್ ಮಾಡ್ತೀರಾ, ಅಷ್ಟೇ ನಮಗೆ ತುಂಬ ಪ್ರೋತ್ಸಾಹ ಸಿಗುತ್ತೆ ಅಂತ ಹೇಳ್ತಾ, ಬಿಗ್ ಬಾಸ್ ಮನೆ ಒಳಗಡೆ ಒಂದು ದೊಡ್ಡ ಸ್ಕ್ಯಾಮ್ ನಡೀತದೆ. ಯಾವ ಥರನಪ್ಪ ಅಂತಂದರೆ ನೀವು ನೋಡ್ಬೋದು, ಇವತ್ತು ಪ್ರೋಮೋ ಬಿಟ್ಟು ಬಿಟ್ಟಿದ್ದಾರೆ. ಬೆಳಗ್ಗೆನೂ ಒಂದು ಪ್ರೋಮೋ ಬಿಟ್ಟಿದ್ರು, ಇವಾಗಲೂ ಒಂದು ಪ್ರೋಮೋ ಬಿಟ್ಟಿದ್ದಾರೆ. ಎರಡು ಪ್ರೋಮೋದಲ್ಲೂ ಒಂದು ಸಿಮಿಲರ್ನ ನೀವು ಗಮನ ಕೊಟ್ಟು ನೋಡಬೇಕು. ನಾವು ವೀಡಿಯೋದಲ್ಲಿ ಹಾಕೋಕ್ಕಾಗಲ್ಲ, ಏನಕ್ಕೆ ಅಂತಂದರೆ ಕಾಪಿರೈಟ್ಸ್ ಕಂಟೆಂಟ್ ಬರುತ್ತೆ ಅನ್ನೋ ಒಂದೇ ಒಂದು ಉದ್ದೇಶಕ್ಕೋಸ್ಕರ ನಾವು ವೀಡಿಯೋ ಹಾಕಲ್ಲ. ಸೊ ನೀವು ಆ ಪ್ರೋಮೋನ ನೀವು ನೋಡ್ಬೋದು, ಬೆಳಗ್ಗೆ ಒಂದಷ್ಟು ಏನು ಪ್ರೋಮೋ ಬಿಟ್ಟಿದ್ರು ಅದರಲ್ಲಿ ಏನು ಜನ ಬಂದಿದ್ರು, ಅದರಲ್ಲಿ ಒಂದು ಹತ್ತರಿಂದ ಹನ್ನೆರಡು ಜನ ಸೇಮ್ ಜನ ಎರಡನೇ ಪ್ರೋಮೋದಲ್ಲಿ ಇರ್ತಾರೆ. ಅಂದರೆ ನೀವು ಅರ್ಥ ಮಾಡ್ಕೋಬೋದು ವಿಡಿಯೋ ನೋಡಿದ್ರೆ ಜನಗಳಿಗೆ ಎಲ್ಲಿ ದುಡ್ಡು ಕೊಟ್ಟು ಕರೆಸ್ತಾ ಇದ್ದಾರೆ ಅಂತ ನನಗೆ ಒಂದು ನಗು ಬರುತ್ತೆ ಇದನ್ನೆಲ್ಲ ನೋಡಿದ್ರೆ. ಏನಕ್ಕೆ ಅಂದರೆ ಬಂದವರು ಅದೇ ಪೋಸ್ಟ್ಗಳನ್ನ ಇಟ್ಕೊಂಬರ್ತಾರೆ, ಪೋಸ್ಟ್ಗಳನ್ನ ಇಟ್ಕೊಂಡು ನೀವು ವಿನ್ ಆಗಬೇಕು ಅಂತ ಹೇಳ್ತಾರೆ. ಓಕೆ, ಹೌದು, ವೋಟಿಂಗ್ ವೋಟಿಂಗ್ ಕೇಳಬೇಕು, ಜನಗಳ ಮುಂದೆ ಇಡಬೇಕು. ಹಾಗನ್ಬಿಟ್ಟು ಜನಗಳಿಗೆ ದುಡ್ಡು ಕೊಟ್ಟು ಎಲ್ಲಿ ಒಳಗಡೆ ಕರೆಸಿ ವೋಟ್ನ ಕೇಳಿಸ್ತಾ ಇದ್ದಾರ ಅಂತ. ಓಕೆ, ಹಂಗೂ ಮಾಡಲಿ, ಪರವಾಗಿಲ್ಲ. ಆದರೆ ಕರೆಸಿದ ಜನನೇ ಕರೆಸ್ತಾ ಇದ್ದಾರಾ ಮತ್ತೆ ಅನ್ನೋದು ನನಗೆ ಕ್ವಶನ್ ಆಗ್ತಾ ಇರೋದು. ಆ ಥರ ಏನಾದರೂ ಆಗಿದ್ರೆ ಇದು ದೊಡ್ಡ ಒಂಥರ ಹೇಳ್ಬೇಕು ಅಂದರೆ ಜನಗಳಿಗೆ ಮಂಕುಬೂದಿ ಹರ್ಚೋದು, ಜನಗಳನ್ನ ಕುರಿ ಮಾಡೋದು, ಜನಗಳನ್ನ ಒಂಥರ ಈ ಇವನ್ ರಜತ್ ಭಾಷೆ ಹೇಳ್ಬೇಕು ಅಂದರೆ ಜನಗಳನ್ನ ಎಲ್ಲೋ ಒಂದು ಕಡೆ ಸೆಡೆ ಥರ ಯೂಸ್ ಮಾಡ್ಕೊತಾ ಇದ್ದಾರೆ ಅಂತ ನನಗೆ ಒಂದು ಕಡೆ ಎಲ್ಲ ನಗು ಬರುತ್ತೆ. ಸೊ ಇದಾಯಿತು ಬಿಡುಗರು, ಪ್ರೋಮೋದಲ್ಲಿ ಏನೋ ಅವ್ರ ಕಂಟೆಂಟ್ಗೋಸ್ಕರ ಏನೋ ಮಾಡ್ತಾರೆ ಅಂತ ಇಟ್ಕೊಳ್ಳೋಣ. ಆದರೆ ಎಲ್ಲೋ ಒಂದು ಕಡೆ ಅತಿ ದೊಡ್ಡ ಸ್ಕ್ಯಾಮ್ ನಡೀತಾ ಇರೋದು ವೋಟಿಂಗ್ ಲೈನಲ್ಲಿ. ನೀವು ನೋಡ್ಬೋದು, ನಾನು ಗಮನಿಸಿರೋ ಪ್ರಕಾರ ಅಷ್ಟು ವೀಡಿಯೋಸ್ಗಳನ್ನ ನೋಡ್ಕೊಂಡು ಬರ್ತಾ ಇದ್ದೀವಿ. ಒಂದು ಅದ್ರಲ್ಲಿ ಜಾಸ್ತಿ ಬರ್ತಾ ಇರೋದೇನೆ ಮೋಕ್ಷಿತ್ ಅವರಿಗೆ. ಮೋಕ್ಷಿತ, ಹನುಮಂತು, ಅದು ಬಿಟ್ಟರೆ ತ್ರಿವ್ಯಾ ಅನ್ನೋ ಒಂದು ಅಕೌಂಟ್ಗಳನ್ನ ಕ್ರಿಯೇಟ್ ಮಾಡ್ಕೊಂಡು ಅದೆಲ್ಲ ಒಂದೇ ಅಕೌಂಟ್ ಇರ್ಬೋದು, ಆದ್ರೂ ಒಂದಷ್ಟು ಕಮೆಂಟ್ ಮಾಡು. ಆಮೇಲೆ ಮಂಜು, ಇವರು ಇಷ್ಟು ಜನಕ್ಕೆ ಮಾತ್ರ ಆರ್ಗ್ಯಾನಿಕಾಗಿ ಬರುತ್ತೆ. ರಜತ್ ಅವ್ರಿಗೆ ಎಲ್ಲೂ ನಾವು ನೋಡಲಿಲ್ಲ. ಆಮೇಲೆ ಭವ್ಯ ಅವ್ರಿಗೆ ಭವ್ಯ ಅವ್ರಿಗೆ ತ್ರಿವಿಕ್ರಮ್ ಫ್ಯಾನ್ಸ್ಗಳು ಒಂದಷ್ಟು ಲೈಕ್ ಮಾಡ್ತಾರೆ ಬಿಟ್ಟು ಓಟ್ ಯಾರು ಆಗ್ತಾ ಇದ್ದಾರೆ ಇವತ್ತಿನವರೆಗೂ? ಭವ್ಯನಿಗೆ ಓಟೇ ಬರ್ತಾ ಇಲ್ಲ. ಆದ್ರೂ ಎಲ್ಲೋ ಒಂದು ಕಡೆ ಕಲರ್ಸ್ ಕನ್ನಡ ದತ್ತುಪುತ್ರಿ, ಕಲರ್ಸ್ ಕನ್ನಡ ಮಗಳು ಅಂತ ಏನು ಜನಗಳು ಹೇಳ್ತಾರೆ, ಅದ್ರ ಪ್ರಕಾರ ಎಲ್ಲೋ ನಿಜ ಅಂತಲೇ ಹೇಳ್ಬೋದು. ಭವ್ಯ ಅವ್ರಿಗೆ ಕಲರ್ಸ್ ಕನ್ನಡದವರೇ ಓಟ್ ಹಾಕೊಂಡು, ಕಲರ್ಸ್ ಕನ್ನಡದವರೇ ಗೆಲ್ಸ್ಕೊಂಡು, ಕಲರ್ಸ್ ಕನ್ನಡದವರೇ ಒಂದು ಟ್ರೋಫಿ ಕೊಟ್ಬಿಡ್ಬೋದು ಅಂತ ನಾನು ಅನ್ಕೊಂಡಿದ್ದೀನಿ. ಏನಕ್ಕೆ ಅಂತಂದರೆ ತೆಲುಗುಲ ತಮಿಳಲ್ಲ ಇರ್ಬೋದು, ಒಂದು ರೆಕ್ಕೆ ಏನು ಇವತ್ತು ಇಟ್ಟಿದ್ದಾರೆ ಪ್ರೈಸ್ನ, ಅದೇ ಒಂದು ರೆಕ್ಕೆ ಇರುವಂಥದ್ದನ್ನ ಒಬ್ಬ ಲೇಡಿ ಗೆದ್ದಿದ್ದಾರೆ, ಅಲ್ಲಿ ಫೀಮೇಲ್ ಗೆದ್ದಿರೋದು. ಸೊ ಅದಕ್ಕೋಸ್ಕರನೇ ಈ ಸರಿ ಫೀಮೇಲ್ನ ಗೆಲ್ಲಿಸ್ಬೇಕು, ಯಾಕಂದರೆ ಒಂದೇ ಫೀಮೇಲ್ ಗೆದ್ದಿರೋದು, ಈ ಸರಿ ಫೀಮೇಲ್ ಗೆಲ್ಸೋದಕ್ಕೋಸ್ಕರ ಎಲ್ಲೋ ಒಂದು ಕಡೆ ಪ್ಲಾನ್ ಮಾಡ್ತಾರ. ಅದಕ್ಕೋಸ್ಕರನೇ ಮೋಕ್ಷಿತ್ ಅವ್ರನ್ನ ಸೇವ್ ಮಾಡ್ಕೊಂಡ್ರ, ಮೋಕ್ಷಿತ್ ಅವ್ರನ್ನ ಸೇವ್ ಮಾಡ್ಕೊಂಡ್ರು ಇಬ್ಬರು ಫೀಮೇಲ್ನ ಕರ್ಕೊಂಡೋಗಿ ಕೊನೆಗೆ ಭವ್ಯವ್ರನ್ನ ವಿನ್ ಮಾಡಿಸ್ತಾರ, ಯಾವುದು ಗೊತ್ತಿಲ್ಲ ಗುರು. ಹಂಡ್ರೆಡ್ ಪರ್ಸೆಂಟ್ ನನ್ನ ಪ್ರಕಾರ ಹೇಳ್ಬೇಕು ಅಂತಂದರೆ ವೋಟಿಂಗ್ ಲೈನ್ ಪ್ರಕಾರ ಏನು ನಡೆಯಲ್ಲ. ನೀವು ಓಟ್ ಹಾಕ್ತಾರೆ, ಓಟ್ಗಳೆಲ್ಲ ದಂಡ. ಆಮೇಲೆ ಆ ಥರ ನೋಡೋಕ್ಕೋದ್ರೆ ಅತಿ ಹೆಚ್ಚು ಓಟ್ ತೊಗೊಳ್ಳೋದು ಹನುಮಂತು, ಸೆಕೆಂಡಲ್ಲಿ ಬಂದು ಮಂಜು, ಮೂರನೇದು ಬಂದು ತ್ರಿವಿಕ್ರಮು, ನಾಲ್ಕನೇದು ಬಂದು ಮೋಕ್ಷಿತ. ತ್ರಿವಿಕ್ರಮ್ ಮತ್ತು ಮೋಕ್ಷಿತ ಅವರು ಎಲ್ಲೊಂದು ಕಡೆ ಮೂರು ಮತ್ತು ನಾಲ್ಕನೇ ಪ್ಲೇಸಿಗೆ ಗುದ್ದಾಡ್ಬೋದು. ಬಟ್ ಈ ಭವ್ಯ ರಜತ್ ಬರೋ ಪ್ಲೇಸ್ಗೂ ಬರೋದು ಡೌಟು ನನಗೆ. ಯಾಕೆ ಅಂತಂದರೆ ನಿನ್ನೆ ಮೊನ್ನೆ ಒಂದು ವೀಡಿಯೋ ನೋಡಿದೆ, ನನಗೆ ಆ ವೀಡಿಯೋ ನೋಡಿದ್ಮೇಲೆ ಆ ಅಮ್ಮ ಎಷ್ಟು ಫೇಕ್ ಅಂತ ಅನಿಸ್ಬಿಟ್ರು ಅಂದರೆ ಓಪನ್ ಆಗಿ ಹೇಳ್ತಾ ಇದ್ದೀನಿ ನಿಮಗೆ. ನಮ್ಮ ತಂದೆಗೆ ಇಲ್ಲಿ ವಾಯ್ಸ್ ಪ್ರಾಬ್ಲಮ್ ಇದೆ ಅಂತ ಹೇಳಿದ್ರೆ ಹೌದು ನಿಜ, ಅವರು ಮೊದಲು ಸುಗಮ ಸಂಗೀತ ಎಲ್ಲ ಪ್ರಾಕ್ಟೀಸ್ ಮಾಡಿದ್ರಂತ. ಅದಕ್ಕೆ ನಮಗೆ ಒಂಥರ ಬೇಜಾರು, ಎಲ್ಲೋ ಒಂದು ಕಡೆ ಅವ್ರಿಗೆ ಮೋ ಪ್ರಾಬ್ಲಮ್ ಆಯಿತು, ವಾಯ್ಸ್ ಪ್ರಾಬ್ಲಮ್ ಆಯಿತು ಅಂದರೆ ಅವರಷ್ಟು ಹೇಳಿ ನೋಡ್ಬಿಟ್ಟು ಎಲ್ಲೊಂದು ಕಡೆ ನಮಗೂ ಸಿಂಪತಿ ಬಂತು, ಭವ್ಯ ಪಾಪ ಹುಡುಗಿ ಕಷ್ಟ ಬೀಳ್ತೈತೆ ಅಂತ. ಆದರೆ ಆ ಹುಡುಗಿ ಎಷ್ಟು ಆ್ಯಕ್ಟಿಂಗ್ ಮಾಡ್ಕೊಂಡು ಬಂದವಳೆ ಅಂತಂದ್ರೆ ಒಂದನೇ ಸೀಸನಿಂದ ಒಂದನೇ ದಿನದಿಂದ ಇಲ್ಲಿ ತನಕನೂ ಅವತ್ತು ಕುತ್ಕೊಂಡು ಹೇಳಿದ್ದು ಎಲ್ಲೊಂದು ಕಡೆ ನಾಟಕ ಇರ್ಬೋದೇನೋ ಅಂತ ಫೀಲಿಂಗ್ ಬಂದ್ರೂ ನಾವು ಒಂದು ಕಡೆ ಯಾಕೆ ಬೇಕು ಗುರು ಮನೆ ಫ್ಯಾಮಿಲಿ ವಿಚಾರ ಅಂತ ಬಂದಾಗ ನಾವು ವಿಚಾರದ ಬಗ್ಗೆ ಹೀಯಾಳಿಸ್ಬಾರ್ದು ಅಂದ್ಕೊಂಡಿದ್ದೋ. ಬಟ್ ಭವ್ಯವ್ರ ತಂದೆ ಬಂದು ಯಾವಾಗ ಅಷ್ಟು ಆ್ಯಕ್ಟಿವ್ ಆಗಿ ಭವ್ಯನಿಗಿಂತ ಆ್ಯಕ್ಟಿವೇಟ್ ಆಗಿದ್ರು ಆ ಯಪ್ಪ, ಆ ಯಪ್ಪ ಮಾತ್ರ ಆ ಯಪ್ಪ ಇದ್ದಿದ್ದು ಆ್ಯಕ್ಟಿವೇಟ್ ಆ್ಯಕ್ಟಿವ್ ಆಗಿದ್ದು ನೋಡ್ಬಿಟ್ಟು ಭವ್ಯನಿಗಿಂತ ಅವರೇ ಎಷ್ಟೋ ಚೆನ್ನಾಗಿ ಒಂದು ಕಂಟೆಂಟ್ಗಳನ್ನ ಕೊಡೋದ್ರಲ್ಲಿ ಬಿಗ್ ಬಾಸಲ್ಲಿ ಒಂದು ಯಾವುದೋ ಲೆವೆಲ್ಗಿದ್ರು ಭವ್ಯವ್ರ ಡ್ಯಾಡಿ ಅಂತ ಅನ್ಕೋಬೋದು. ಸೊ ಆ ಥರ ಬಂದು ಭವ್ಯವರಪ್ಪ ಹಂಗಿದ್ಮೇಲೆ ಈ ಅಮ್ಮ ಎಲ್ಲೋ ಒಂದು ಕಡೆ ದುಡ್ಡುಗೋಸ್ಕರ, ಪ್ರೈಸ್ಗೋಸ್ಕರ, ವಿನ್ಗೋಸ್ಕರ ಎಲ್ಲೋ ಒಂದು ಕಡೆ ಜನಗಳನ್ನ ಬಕ್ರ ಮಾಡ್ಕೋತಾ ಇದ್ದಾರೆ ಭವ್ಯ ಅಂತ ಅನ್ನಿಸ್ತು. ಅದು ಬಿಟ್ಟರೆ ರಜತ್ ರಜತ್ ಬಗ್ಗೆ ನನಗೇನೋ ಅವ್ರಿಗೆ ವಿನ್ ಗೆಲ್ಲಿಸ್ತೀನಿ ಅನ್ನೋ ಒಂದು ಉದ್ದೇಶದಿಂದ ಕರೆಸಿರೋ ಡೌಟು. ಈ ಬ ಜಗದೀಶ್ ಅವರು ಮನೆಯಿಂದ ಆಚೆ ಕಡೆ ಹೋದ್ಮೇಲೆ ಆ ಜಾಗ ತುಂಬಕ್ಕೆ ಯಾರಾದ್ರೂ ಘಟ ಬೇಕಾಗಿತ್ತು. ಆ ಘಟ ಆನೆ ಥರ ಇರೋ ಘಟ ರಜತ್ನ ಕರ್ಕೊಂಬಂದರು. ರಜತ್ ಎಷ್ಟೇ ಬೈದ್ರು, ಏನೇ ಕೆಟ್ಟ ಕೆಟ್ಟ ಮಾತಾಡಿದ್ರು, ಸಡೆ ಬಡೆ ಅಂತ ಏನೇ ಹೇಳಿದ್ರು ಬಿಗ್ ಬಾಸ್ ಮನೆಯಿಂದ ಆಚೆ ಹಾಕ್ಲಿಲ್ಲ, ನೋಡಿರ್ಬೋದು. ಸೊ ಆ ಒಂದು ಟಿ ಆರ್ ಪಿ ರೈಸ್ಗೋಸ್ಕರನೇ ಕರ್ಕೊಂಬಂದಿರೋದು. ಎಲ್ಲೋ ಒಂದು ಕಡೆ ಇಬ್ರು ಮೋಸ ಆಗ್ತಾ ಇದೆ, ಒಂದು ಮಂಜುಗೆ, ಇನ್ನೊಂದು ಹನುಮಂತುಗೆ. ಹನುಮಂತು ಗೆದ್ರು ಒಂದು ಕಡೆ ದೊಡ್ಡ ಖುಷಿ ಆಗುತ್ತೆ ನಮಗೆ, ಮಂಜು ಗೆದ್ರೆ ಎಲ್ಲೊಂದು ಕಡೆ ಕಷ್ಟ ಬೀಳ್ತಾರೋ ವ್ಯಕ್ತಿ ಅವನು ಗೆದ್ರು, ತ್ರಿವಿಕ್ರಮ್ ಗೆದ್ರು ನಮ್ಗೆ ಏನು ಬೇಜಾರಿಲ್ಲ. ಮೋಕ್ಷಿತ್ ಅವರು ಎಲ್ಲೊಂದು ಕಡೆ ಪಿ ಆರ್ ಟೈಮ್ ಯೂಸ್ ಮಾಡ್ತಾರೆ, ಏನೋ ಒಂದು ಯೂಸ್ ಮಾಡಿದ್ರು, ಪಬ್ಲಿಸಿಟಿ ಅವರೆಲ್ಲೂ ಮೋಸ ಮಾಡಿಲ್ಲ. ಪಿ ಮೋಕ್ಷಿತ್ ಅವರು ಮನೆಯೊಳಗಡೆ ಮೋಸ ಅನ್ನೋದೇನಿರಲ್ಲ, ಬಟ್ ಸ್ಟ್ರಾಟಜಿ ಚೆನ್ನಾಗಿ ಮಾಡಿದ್ರು. ಗೆಲುವು ಯಾರಿಗೆ ಬೇಕು ಅಂತ ನಾನು ಪರ್ಸ್ನಲ್ ಕೇಳಿದ್ರೆ ಮೂರರಿಂದ ನಾಲ್ಕು ಜನದ ಹೆಸರು ಹೇಳ್ಬೋದು. ಬಟ್ ಈ ರಜತ್ನ ಎಲ್ಲೋ ಒಂದು ಕಡೆ ಅವರು ಮಾತುಗಳಿಂದ ಸ್ವಭಾವದಿಂದ ನಮ್ಗೆ ಬೇಜಾರಾಗಿದ್ರು ರಜತ್ ಮೇಲೆ ಅಂತ ಏನು ಕೋಪ ಇಲ್ಲ. ಬಟ್ ಭವಿನ್ ಮೇಲೆ ಮಾಡಿರೋ ಮೋಸಕ್ಕೆ, ಆಡಿರೋ ಆಟಕ್ಕೆ, ಇಲ್ಲಿ ತನಕ ಬಂದಿರೋ ರೀತಿಲಿ ಆ ಯಮ ಮಾತ್ರ ಗೆಲ್ಲಬಾರ್ದು. ಎಷ್ಟೋ ಜನ ಬಂದು ಕಮೆಂಟ್ ಹಾಕ್ಬೋದು ಭವ್ಯ ಹಂಗೆ ಅಂತ. ನೀವು ಮನುಷ್ಯತ್ವ ಮಾನವೀಯತೆ ಲೆಕ್ಕಾಚಾರದಿಂದ ನೋಡಿ, ನಾವು ಮೊದಲನೇ ದಿನದಿಂದ ಸಪೋರ್ಟ್ ಮಾಡ್ಕೊಂಡು ಬಂದಿದ್ದೀವಿ. ಬಟ್ ಈ ಎರಡು ದಿನದಲ್ಲಿ ತುಂಬ ಕ್ರೂಷಿಯಲ್ಲು. ಎಲ್ಲೋ ಒಂದು ಕಡೆ ಮೋಸದಾಟ ಆಡ್ದೇನೆ ಎಷ್ಟೋ ಜನ ಆಚೆ ಕಡೆ ಹೋಗ್ಬಿಟ್ರು. ಮೋಸದಾಟ ಆಡಿದ್ರೆ ಇನ್ನೂ ಅವರೆಲ್ಲ ಒಳ ಇರ್ತಿದ್ರು. ನಾವು ಧರ್ಮಕೀರ್ತಿರಾಜು, ಧನರಾಜು ಇವರೆಲ್ಲ ತುಂಬ ಜನ ಮೋಸನೇ ಮಾಡಿಲ್ಲ. ಎಲ್ಲೋ ಒಂದು ಸಣ್ಣ ಪುಟ್ಟ ತಪ್ಪಾಗಿರ್ಬೋದು, ಬಟ್ ಇಷ್ಟು ಮೋಸ ಯಾರು ಮಾಡಿಲ್ಲ. ಸೊ ಇಷ್ಟೇ ಆಗಿತ್ತು. ಎಲ್ಲೋ ಒಂದು ಕಡೆ ದೊಡ್ಡ ಸ್ಕ್ಯಾಮ್ ಮಾಡ್ತಿದ್ರೆ ಬಕ್ರ ನಾವು ಅನ್ಕೊಂಡ್ರೆ ಅಂತ ಹಂಡ್ರೆಡ್ ಪರ್ಸೆಂಟ್ ಇದು ಮೋಸಾಟ ಬಿಗ್ ಬಾಸ್ ಟೀಮಿಂದ. ಕಿಚ್ಚ ಸುದೀಪ್ ಅವರು ಹೇಳಿರೋ ಪ್ರಕಾರ ನೆಕ್ಸ್ಟ್ ಸೀಸನಿಂದ ಮಾಡದಿರೋದೇ ಒಳ್ಳೇದು. ನ್ಯಾಯಕ್ಕೆ ಜಯ ಸಿಕ್ಕಿದ್ರೆ ಮಾತ್ರ ನಾವು ನೆಕ್ಸ್ಟ್ ಸೀಸನ್ ನೋಡ್ತೀವಿ, ಇಲ್ಲಾಂದ್ರೆ ನೋಡಲ್ಲ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಷ್ಟು ನಿಮ್ಗೆ ಸಪೋರ್ಟ್ ಮಾಡಿದಷ್ಟು ನನಗೆ ಒಂದು ಪ್ರೋತ್ಸಾಹ ಸಿಗುತ್ತೆ. ಏನಿಲ್ಲ, ಸಣ್ಣದಾಗಿ ಒಂದು ಸಬ್ಸ್ಕ್ರೈಬನ್ನು ಬಟನ್ ಮೇಲೆ ಒತ್ತಿ ಒಂದು ಗಂಟೆ ಕ್ಲಿಕ್ ಮಾಡಿ ಒಂದು ಲೈಕ್ ಕೊಟ್ಟರೆ ನನಗೆ ಅಷ್ಟೇ ಸಾಕು, ಇನ್ನೇನು ಬೇಡ ನಿಮ್ಮ ಕಡೆಯಿಂದ ಸಪೋರ್ಟ್ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋ ಸಿಗೋಣ. ಅಲ್ಲಿ ತನಕ ಎಲ್ರಿಗೂ ಟೇಕ್ ಕೇರ್, ಬಾಯ್ ಬಾಯ್.